ಮೂಡಾದಲ್ಲಿ ಮಹಾ ವಂಚನೆ.
ಪಾರ್ವತಮ್ಮನವ್ರು ಯಾರಿದ್ದಾರೆ, ನಮ್ಮ ಸಿದ್ದರಾಮಯ್ಯನವರ ಶ್ರೀಮತಿಯವರು, ಅವ್ರ ಹೆಸರಲ್ಲಿ ಒಂದು ಹದಿನೈದು ನಿವೇಶನಗಳಿದೆ. ಜಿಲ್ಲಾಧಿಕಾರಿಗಳಲ್ಲಿ ಒಂದು ಹತ್ತು ನಿವೇಶನ ಇದೆ. ಜಿ ಟಿ ದೇವೇಗೌಡರು ಮತ್ತೆ ಮಗ ಹರೀಶ್ ಗೌಡ ಎಂ ಎಲ್ ಎ ನೂರ ಹತ್ತು ನಿವೇಶನಗಳು. ಮರಿತಿಬ್ಬೇಗೌಡ ಮಾಜಿ ಎಂ ಎಲ್ ಸಿ ಐವತ್ತೆಂಟು ನಿವೇಶನಗಳು. ನಾಗೇಂದ್ರ ಮಾಜಿ ಎಂ ಎಲ್ ಎ ನಲವತ್ತೊಂದು ನಿವೇಶನಗಳು. ಮಂಜೇಗೌಡ ಎಂ ಎಲ್ ಸಿ ನೂರ ನಾಲ್ಕು ನಿವೇಶನಗಳು. ಎಸ್ ಟಿ ಸೋಮಶೇಖರ್ ಮಾಜಿ ಸಚಿವ ಐವತ್ತು ನಿವೇಶನಗಳು. ಎಚ್ ವಿ ರಾಜೀವ್ ಮೂಡ ಮಾಜಿ ಅಧ್ಯಕ್ಷ ಅರವತ್ತೈದು ನಿವೇಶನಗಳು. ಯಶಸ್ವಿನಿ ಸೋಮಶೇಖರ್ ಮಾಜಿ ಮೂಡ ಅಧ್ಯಕ್ಷರು ಅರವತ್ತೆಂಟು ನಿವೇಶನಗಳು. ಭೈರತಿ ಸುರೇಶ್ ಹಾಲಿ ಸಚಿವರೇನಿದ್ರ ನಾಚಿಕೇಟಿನ ಸಚಿವರು ಆ ಸುಮಾರು ಒಂದು ಅರವತ್ತೊಂಬತ್ತು ನಿವೇಶನಗಳಿದೆ. ಹರೀಶ್ ಗೌಡ್ರ ಹೆಸರಲ್ಲಿ ಸುಮಾರು ಒಂದು ಇಪ್ಪತ್ತೆಂಟು ನಿವೇಶನಗಳಿದೆ. ಮೊದಲನೇದಾಗಿ ಮೈಸೂರಿನ ನಾಗರಿಕರು ಏನಿದ್ರ ತಿಳ್ಕೊಬೇಕು, ಏನ್ ಮೂಡ ಹಗರಣ ಏನಿದೆ, ಬಹುಶಃ ಇದು ಎಲ್ಲೋ ಮಾಧ್ಯಮದಲ್ಲಿ ತಿಳಿಸ್ತಾ ಇರೋದು ಅಥವಾ ಬೇರೆ ಪ್ರಭಾವಿ ನಾಯಕರು ಮಾತಾಡ್ತಾ ಇರೋದು ಬರೀ ಎರಡ್ ಸಾವಿರ ಅಂತ ಹೇಳ್ತಾ ಇದಾರೆ ಕೋಟಿ ಹಗರಣ ಅನ್ಬಿಟ್ಟು. ಬಹುಶಃ ಇದು ನಮ್ಮ ಪ್ರಕಾರ ಹೋದ್ರೆ ಒಂದು ಐದು ಸಾವಿರ ಕೋಟಿ ಹಗರಣ ಆಗಿದೆ. ಇದನ್ನ ಮುಖ್ಯಮಂತ್ರಿಗಳು ಬಹುಶಃ ನಮ್ಮ ದುರಂತ ದುರಂತ ಅಂದ್ರೆ ಮೈಸೂರಿನ ಮುಖ್ಯಮಂತ್ರಿಗಳಾಗಿ ಮುಖ್ಯಮಂತ್ರಿ ಹೆಸರಲ್ಲೇ ಇವತ್ತು ಅವರ ಶ್ರೀಮತಿ ಹೆಸರಲ್ಲೇ ಒಂದು ಹದಿನೈದು ಸೈಟ್ಗಳು ಮಂಜೂರಾಗಿದೆ. ಇದನ್ನ ಬಹುಶಃ ನಾನು ಒಂದು ಐದು ತಿಂಗಳಿಂದನೇ ನಮ್ಮ ಪಕ್ಷದ ಪೇಜು ಮತ್ತೆ ನನ್ನ ವೈಯಕ್ತಿಕ ಪೇಜಲ್ಲಿ ಮೂಡಾಯಿಂದನೇ ಲೈವ್ ಮಾಡಿ ತಿಳಿಸಿ ಸಾರ್ವಜನಿಕರಿಗೆ. ಇಲ್ಲಿ ನಾವು ಬಹುಶಃ ಇನ್ನೊಂದು ಮುಖ್ಯವಾದ ಅಂಶ ತಿಳಿಸೋದು ಅಂದ್ರೆ ಸಾರ್ವಜನಿಕರ ವಲಯದಿಂದನೇ ನಮಗೆ ಕೆಲವು ಆರ್ ಟಿ ಐ ಕಾರ್ಯಕರ್ತರು ಮಾಹಿತಿದಾರರು ತಲುಪಿಸಿದ್ದಾರೆ. ಇಲ್ಲಿ ಅವರು ತಲುಪಿಸಿರುವಂತಹ ಒಂದು ಏನಿದೆ ಹಗರಣದ ಕೂಪದ್ದು ಒಂದು ಲಿಸ್ಟ್ ಏನಿದೆ, ಇಲ್ಲಿ ಮೂರು ಪಕ್ಷದವರು ಏನಿದ್ದಾರೆ ಇದ್ದಾರೆ J D S, Congress, BJP ರಾಜಕೀಯ ನಾಯಕರು ಯಾರ್ಯಾರಿದ್ದಾರೆ ಮೂರು ಪಕ್ಷದ ಪಾರ್ಟಿಯವರು ಇನ್ವಾಲ್ವ್ ಆಗಿದ್ದಾರೆ. ಇವತ್ತು ಇಲ್ಲಿ ಯಾವ ಪಕ್ಷ ಬಂದ್ರು ಏನೋ ಪ್ರಾದೇ ಏನು ಒಂದು ಪ್ರಾದೇಶಿಕ ಅಸ್ಮಿತೆಯನ್ನು ಕಾಪಾಡಿಕೊಂಡು ಸಾರ್ವಜನಿಕರಿಗ ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕರಿಗೆ ತಲುಪಬೇಕಾದಂತಹ ಸೈಟ್ಗಳು ಇವತ್ತು ಪ್ರಭಾವಿ ರಾಜಕಾರಣಿಗಳು ಇಟ್ಕೊಂಡು ಅವರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇನ್ನೂ ಹೇಳೋದಾದ್ರೆ ಏನೋ ಶ್ರೀಮತಿ ಪಾರ್ವತಮ್ಮನವ್ರು ಯಾರಿದ್ದಾರೆ, ನಮ್ಮ ಸಿದ್ದರಾಮಯ್ಯನವ್ರ ಶ್ರೀಮತಿಯವರು, ಅವ್ರ ಹೆಸರಲ್ಲಿ ಒಂದು ಹದಿನೈದು ನಿವೇಶನಗಳಿದೆ. ಜಿಲ್ಲಾಧಿಕಾರಿಗಳಲ್ಲಿ ಒಂದು ಹತ್ತು ನಿವೇಶನ ಇದೆ. ಜಿ ಟಿ ದೇವೇಗೌಡರು ಮತ್ತೆ ಮಗ Harish Gowda M L A ನೂರ ಹತ್ತು ನಿವೇಶನಗಳು. ಮರಿತಿಬ್ಬೇಗೌಡ ಮಾಜಿ ಎಂ ಎಲ್ ಸಿ ಐವತ್ತೆಂಟು ನಿವೇಶನಗಳು. ನಾಗೇಂದ್ರ ಮಾಜಿ ಎಂ ಎಲ್ ಎ ನಲವತ್ತೊಂದು ನಿವೇಶನಗಳು. ಮಂಜೇಗೌಡ ಎಂ ಎಲ್ ಸಿ ನೂರ ನಾಲ್ಕು ನಿವೇಶನಗಳು. ಎಸ್ ಟಿ ಸೋಮಶೇಖರ್ ಮಾಜಿ ಸಚಿವ ಐವತ್ತು ನಿವೇಶನಗಳು. ಎಚ್ ವಿ ರಾಜೀವ್ ಮೂಡ ಮಾಜಿ ಅಧ್ಯಕ್ಷ ಅರವತ್ತೈದು ನಿವೇಶನಗಳು. ಯಶಸ್ವಿನಿ ಸೋಮಶೇಖರ್ ಮಾಜಿ ಮೂಡ ಅಧ್ಯಕ್ಷರು ಅರವತ್ತೆಂಟು ನಿವೇಶನಗಳು. ಬೈರತಿ ಬದನೋ ಬೈರತಿ ಸುರೇಶ್ ಹಾಲಿ ಸಚಿವರೇನಿದ್ರ ನಾಚಿಕೇಟಿನ ಸಚಿವರು ಆ ಸುಮಾರು ಒಂದು ಅರವತ್ತೊಂಬತ್ತು ನಿವೇಶನಗಳಿದೆ. ಇಲ್ಲಿನ ಚಾಮರಾಜ ಏನು ಶಾಸಕ ಯಾರಿದ್ದಾರೆ ನಮ್ಮ ಹರೀಶ್ ಗೌಡ್ರ ಹೆಸರಲ್ಲಿ ಸುಮಾರು ಒಂದು ಇಪ್ಪತ್ತೆಂಟು ನಿವೇಶನಗಳಿದೆ. ಏನು ಇದೆಲ್ಲ ಆದ್ಮೇಲೆ ನಾವು ಬಹುಮುಖ್ಯವಾಗಿ ಹೇಳೋದು, ಸಾರ್ವಜನಿಕರು ಇವತ್ತು ಯಾರು ನೀವು ಮತದಾನ ಮಾಡಿಕೊಂಡು ಮೂರು ಪಕ್ಷಗಳನ್ನ ಇವತ್ತು ಅಪ್ಪ ಆಗಿ ತಾಲ್ಮರ ಅನ್ಬಿಟ್ಟು J D S, Congress, BJP ಏನ್ ನಿಂತಿದ್ದೀರಾ, ಮೂರು ಪಕ್ಷಗಳು ಬಂದು ಹೇಳಿಲ್ವೇ ಭ್ರಷ್ಟ ಭ್ರಷ್ಟಾಚಾರದಲ್ಲಿ ತುಳುಕು ತುಳುಕ್ತಾ ಇದ್ದಾರೆ. ಇಲ್ಲಿ ನಾವು ರಾಮನ ಹೆಸರಲ್ಲಿ ಭೀಮನ ಹೆಸರಲ್ಲಿ ಮತದಾನ ಮಾಡ್ಕೊಂಡು ಜನರನ್ನ ಮೂರ್ಖನಾಗಿ ಮಾಡ್ಕೊಂಡು ನಿಂತಿದ್ದಾರೆ. ಇದೆಲ್ಲ ಯಾರಿಗೆ ಸಿಗ್ಬೇಕಾಗಿದ್ದು? ಅಂದಿನ ಕಾಲದಲ್ಲಿ ಮಹಾರಾಜರು ಮಾಡಿದ್ದು, ಇದು ಸಾರ್ವಜನಿಕರಿಗೆ ಸಿಗ್ಬೇಕು. ಯಾರು ಅನುಕೂಲಸ್ಥರು ಅನಾನುಕೂಲಸ್ಥರು ಯಾರಿದ್ದಾರೆ ಇವತ್ತು ನಮ್ಮ ಸಾರ್ವಜನಿಕ ವಲಯದಲ್ಲಿ ಅವ್ರಿಗೋಗಿ ತಲುಪಬೇಕಾದಂತ ನಿವೇಶನಗಳು ಇವತ್ತು ಬಂದು ಒಂದು ಐದು ಸಾವಿರ ಕೋಟಿ ಹಗರಣ ಅಂತ ಹೇಳ್ತೀನಿ. ಇದನ್ನ ಮುಖ್ಯವಾಗಿ ನೋಡ್ತಿರೋಂತ ಮಾ ದೇಶದ ಯಾರು ಬಹುಶಃ ನಮ್ಮ ಮೋದಿ ಸಾಹೇಬ್ರು ಅಥವಾ ಯಾರು ಸಿ ಎಸ್ ಇದ್ರೆ ಕರ್ನಾಟಕ ರಾಜ್ಯದ ಕಾರ್ಯದರ್ಶಿಗಳು ಇದನ್ನ ಸಿ ಬಿ ಐಗೆ ವಹಿಸಬೇಕು. ಬಹುಶಃ ಇದೆಲ್ಲೂ ಒಂದು ತಾರ್ಕಿಕ ಅಂತ್ಯ ಸಿಗ್ಬೇಕು ಅಂದ್ರೆ ಎಸ್ ಐ ಟಿನೋ ಕಣ್ಣೊರ್ಸ ಆಟಗಳು ಆಡ್ಕೊಂಡು ಸ್ಥಳೀಯವಾಗಿ ಎಸ್ ಐ ಟಿ ಅಥವಾ ಸಿ ಐ ಡಿ ಕೊಡ್ತೀನಿ ಅಂತಿರೋ ಮುಖ್ಯಮಂತ್ರಿಗಳು ಇದನ್ನ ಸಿ ಬಿ ಐಗೆ ವಹಿಸಾಗ್ಲೇ ಮಾತ್ರ ಇದು ಒಂದು ತಾರ್ಕಿಕ ಅಂತ್ಯ ಕಾಣುತ್ತೆ. ಮತ್ತೆ ಇಲ್ಲಿ ಯಾರು ಹಗರಣದಲ್ಲಿ ಮೇನ್ ರೂವಾರಿ ಆದ್ರೆ ದಿನೇಶ್ ಕುಮಾರ್, ತಿಳ್ಕೋಬೇಕು ಸಾರ್ವಜನಿಕರು. ಇವ್ರನ್ನ ಬಹುಶಃ ಎಲ್ಲೋ ಟ್ರಾನ್ಸ್ಫರ್ ಮಾಡಿದ್ರು, ಎರಡೆರಡು ಸರಿ ರಿಟರ್ನ್ ಬಂದಿದ್ದಾರೆ. ಇವ್ರ ಮೇಲೂ ಒಂದು ಇರೋಂಥದ್ದು ನಮಗ್ ಬಂದ್ರೆ ಮಾಹಿತಿ ಪ್ರಕಾರ ಒಂದು ಎಂಟು ಕೋಟಿ ಕೊಟ್ಟಿ ಇವ್ರು ಇವ್ರ ಚೇಂಬರ್ಗೆ ಯಾರು ತಿರ್ಗಾ ಅದೇ ಸ್ಥಾನಕ್ಕೆ ಬಂದಿದ್ದಾರೆ. ಇಲ್ಲೆಲ್ಲ ಬಹುಶಃ ಏನ್ ಮೇನ್ ಆಗಿ ಭೈರತಿ ಸುರೇಶ್ ಯಾರಿದ್ದಾರೆ, ನಮ್ಮ ನಗರಾಭಿವೃದ್ಧಿ ಸಚಿವರು ಯಾರಿದ್ದಾರೆ, ಅವರು ಇನ್ವಾಲ್ವ್ಮೆಂಟ್ ಇದೆ ಇದರಲ್ಲಿ. ಇದನ್ನ ತಿಳ್ಕೊಂಡು ಸಾರ್ವಜನಿಕರು ಇದು ಮುಂದಿನ ದಿನಗಳಲ್ಲಿ ನಾವು ನಾಳಿದ್ದು ಸುಮಾರು ಒಂದು ಬುಧವಾರ ಪತ್ರಿಕಾಗೋಷ್ಠಿ ಇಟ್ಕೊಂಡಿದ್ದೀವಿ. ಇವರ ದಾಖಲಾತಿಗಳು ಏನಿದೆ ಎಲ್ಲ ಬಿಡುಗಡೆ ಮಾಡ್ತೀವಿ ಅಂತ ನಾನು ತಿಳಿಸ್ಕೊಡ್ತೇನೆ ಸರ್.
ಇಷ್ಟು ಕೂಡ ರೈತರ ಜ- ಜಮೀನುಗಳಲ್ಲಿ
ಇದಿಷ್ಟನ್ನು ಬಂದು ರೈತರು ಏನಿದೆ ಇದೆಲ್ಲ ಏನಿದೆ ಫ್ರಾಡ್ ಸ್ಕ್ಯಾಮ್ಗಳೆಲ್ಲ ಮಾಡಿರೋದು.
ರೈತರ
ಕೆಲವೊಂದು ಭೂಮಿಗಳೇ ಇಲ್ಲ. ಈಗ ಯಾವ್ದೋ ಇನ್ನೊಂದು ಕೇಸ್ ನಾವು ಹೋಗಿದ್ವಿ, ಅಲ್ಲಿ ಏನು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಇದೆ ಯಾವ್ದೋ ಒಂದು ಎನ್ ಆರ್ ಮೂಲ ಕೇಸ್ ನಾವು ಆನ್ ಫೀಲ್ಡ್ ಅಲ್ಲೇ ಬಂದಿದ್ದೀಗ. ಅಲ್ಲಿ ಆ ಪಾರ್ಟಿನೇ ಇಲ್ಲ, ಜಾಗನೇ ಇಲ್ಲ, ಅಂತವ್ರ ಹೆಸರೆಲ್ಲ ಬಂದು ಹತ್ತು ನಿವೇಶನಗಳು, ಹದಿನೈದು ನಿವೇಶನಗಳು. ಇಲ್ಲಿ ನಾವು ತೋರಿಸಿರೋದು ಬಂದು ಬರೀ ಪ್ರಭಾವಿ ರಾಜಕಾರಣಿಗಳ ಏನ್ ನಿವೇಶನ ಹಂಚಿಕೆ ಆಗಿದೆ ಅದನ್ನ ಮಾತ್ರ. ಅದನ್ ಬಿಟ್ಟು ಇವ್ರ ಪುಡಾರಿ ಚೇಳಗಳು ಏನಿದ್ದಾರೆ ರಾಜಕಾರಣಿಗಳ ಚೇಳಗಳ ಹೆಸರಲ್ಲಿ ಅವ್ರು ಯಾರು ಹಿಂದ್ಗಡೆ ಜನ ನಿಂತ್ಕೋತಾರಲ್ಲ ಜಯಕರ ಹಾಕೊಂಡು ಅವ್ರ ಹೆಸರುಗಳಲ್ಲಿ, ಅವ್ರ ಸ್ಥಳೀಯ ನಾಯಕರುಗಳು ಯಾರಾದ್ರೆ ಇನ್ನು ಎಂ ಎಲ್ ಎಗಳು, ಇನ್ನು ಕಾರ್ಪೊರೇಟರ್ಗಳು, ಮಾಜಿ ಕಾರ್ಪೊರೇಟರ್ಗಳ ಹೆಸರುಗಳಲ್ಲಿ, ಇನ್ನು ಬಹುಶಃ ಇನ್ನು ರಾಕೇಶ್ ಪಾಪಣ್ಣ ಅವರೊಂದು ಜನ ಇದಾರೆ ಲಿಸ್ಟ್ಗಳೆಲ್ಲ, ಎಲ್ಲಾರ ಹೆಸರಲ್ಲೂ ಬೇನಾಮಿಯಾಗಿ ಏನು ಸರ್ಕಾರಗಳು ಏನು ಅಧಿಕಾರಿ ವರ್ಗ ಏನಿದೆ ಹಸ್ತಾಂತರ ಮಾಡಿದೆ, ರಿಜಿಸ್ಟ್ರೇಷನ್ ಆಗಿದೆ, ಕಡತಗಳು ನಾಪತ್ತೆ ಆಗಿದೆ. ನಾವು ಆಲ್ರೆಡಿ ಡಾಕ್ಯುಮೆಂಟ್ಸ್ ಎಲ್ಲ ಕೇಳ್ತಾ ಇದ್ವಿ, ಕಡತಗಳು ನಾಪತ್ತೆ ಮಾಡ್ಕೊಂಡಿದ್ದಾರೆ. ಇದು ಒಂದು ಬಹುಶಃ ಈ ವರ್ಷಗಳಲ್ಲೇ ನಡೆದಿರಂತಹ ಒಂದು ಬಹುಕೋಟಿ ಹಗರಣ ಅಂತ ಅನ್ಬೋದು ಇದನ್ನ.
ಯಾವಾಗ್ಲೂ ನಡೀತಾ ಇದೆ ಈಗೆಲ್ಲ.
ಇದು ನಾನು ಆಲ್ಮೋಸ್ಟ್ ನಮ್ಮ ಗಮನಕ್ಕೆ ಬಂದು ಸುಮಾರು ಒಂದು ವರ್ಷ ಆಯ್ತಿದು. ಒಂದು ವರ್ಷದಿಂದ ನಾವು ಒಂದು ಪಕ್ಷಾತೀತವಾಗಿ ಅಲ್ಲಿ ಯಾಕೆ ನಮಗೆ ಇನ್ನು ಅಧಿಕಾರ ಇಲ್ಲದೆ ಇರೋ, ಹಣಬಲ ಇಲ್ಲದೆ ಹೋಗಿ ಅಧಿಕಾರಿನ ಹಿಡಿದು ನಾವು ಏನೇನು ದಾಖಲಾತಿ ಬೇಕಾಗಿತ್ತು ಅದನ್ನ ಕೇಳಿದ್ರು ಏನೋ ಮಾಡ್ಕೊಂಡು ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಒಂದು ವರ್ಷದಿಂದ ನಾವು ಹಿಂದೆ ಇದೀವಿ. ಇದ್ರ ಈ ಮಧ್ಯೆ ಬಂದು ಎರಡು ಬಾರಿ ಬಂದು ಯಾರು ನಮ್ಮ ಮೂಡ ಆಯುಕ್ತರ ಇರೋ ದಿನೇಶ್ ಕುಮಾರ್ ಎರಡು ಬಾರಿ ಚೇಂಜ್ ಆಗಿ ಬಂದ್ರು. ಏನಕ್ಕೆ ಅಂದ್ರೆ ಇಲ್ಲಿ ಗೊತ್ತು, ಇಲ್ಲಿ ಏನು ಲೂಟಿ ಮಾಡಿದ್ರು ಜನಸಾಮಾನ್ಯರು ಕೇಳಲ್ಲ, ಅಯೋಗ್ಯರಿದ್ದಾರೆ, ಮೂರ್ಖರಿದ್ದಾರೆ, ನಮ್ಮ ಮೈಸೂರಿನ ನಾಗರಿಕರು ಪ್ರಜ್ಞಾವಂತರಂತೂ ಯಾರು ಇಲ್ವೇ ಇಲ್ಲ, ನಾವೇನೇ ಲೂಟಿಗಳು ಮಾಡಿದ್ರು ಯಾರು ನಮ್ಮನ್ನು ಕೇಳಲ್ಲ ಅಂದ್ಬಿಟ್ಟು ವ್ಯವಸ್ಥೆಲಿದೆ. ಬಟ್ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದನ್ನ ಈ ಕೇಸ್ನ ತಗೊಂಡು ಮುಂದಿನ ದಿನಗಳಲ್ಲಿ ಜನಸಾಮಾನ್ಯರಿಗೆ ತಲುಪಬೇಕಾಯಿತು ಈ ನಿವೇಶನಗಳನ್ನ ಕೊಡಿಸಂತ ಪ್ರಾಮಾಣಿಕ ಪ್ರಯತ್ನ ಅಂತೂ ಮಾಡ್ತೀವಿ ಸರ್.
ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ ಸಿ ಬಿ I ವಹಿಸ್ತಾರೆ ಸರ್ಕಾರ.
ಸಿ ಬಿ ಐ ವಹಿಸಿದ್ರೇನೆ ನೋಡಿ, ಈಗ ಪಾರದರ್ಶಕ ಆಡಳಿತ ಬೇಕು ಅಂತಂದ್ರೆ ರಾಜ್ಯ ಸರ್ಕಾರ ಬಂದು ಇದನ್ನ ಕೊಡ್ಲೇಬೇಕು. ಏನಕ್ಕೆ ಅಂದ್ರೆ ಇಲ್ಲಿ ಖುದ್ದು ಮುಖ್ಯಮಂತ್ರಿಗಳ ಶ್ರೀಮತಿಯವರ ಹೆಸರೇ ಬಂದಿದೆ ಇದರಲ್ಲಿ. ಹದಿನೈದು ಸೈಟು, ಆ ಹದಿನೈದು ಸೈಟು ರಿಜಿಸ್ಟ್ರೇಷನ್ ಕಾಪಿಗಳು ನಮ್ಮ ಹತ್ರ ಸಿಕ್ಕಿದೆ, ಅದನ್ನು ತಲುಪಿಸ್ಕೊಡ್ತೀವಿ ಮಾಧ್ಯಮಗಳಿಗೆ. ಇದು ಬಹುಶಃ ಇದು ಕಡತಗಳೇನಿದೆ ನಾವು ಹೇಳಿಲ್ವೇ, ಇನ್ನೊಂದ್ ಎರಡು ದಿನ ಬಹುಶಃ ಬುಧವಾರದಲ್ಲಿ ಪ್ರಶ್ನೆ ಕರೆದಿ ಮಾಧ್ಯಮ ಮಿತ್ರ, ಮೈಸೂರಿನ ಮಾಧ್ಯಮ ಮಿತ್ರರನ್ನ ಕರೆದಿ ಎಲ್ಲಾ ದಾಖಲಾತಿಗಳನ್ನು ಕುಲಂ ಕುಲ ಬಿಡುಗಡೆ ಮಾಡ್ತಿದ್ದೀವಿ. ಜೊತೆಗೆ ಸದ್ಯದಲ್ಲಿ ಇವ್ರೇನು ಕೇಸ್ ನಡೆಯುವವರೆಗೂ ಯಾರು ಆಯ್ತಿರಿದ್ರೆ ಅವ್ರು ಅಮಾನತ್ ಮಾಡಿ ಅಂತ ಹೇಳ್ತಾನೆ. ಮೊದಲನೇದಾಗಿ ಅಮಾನತ್ ಮಾಡಬೇಕು, ಮತ್ತೆ ಅದು ವರ್ಗಾವಣೆಗೂ ಆದ್ರೂ ಸರ್ ಅಲ್ಲಿ ಇಂಥ ಫೋರ್ ಟ್ವೆಂಟಿ ಕೆಲಸನ ಅಲ್ಲೂ ಹೋಗಿ ಕೂತ್ಕೊಂಡ್ ಮಾಡೋದು ಆ ವ್ಯಕ್ತಿ. ನಾವ್ ಹೇಳ್ತಿರೋದು ಅವ್ನ್ ಗೊತ್ತು ಇದೆಲ್ಲ ಭ್ರಷ್ಟಾಚಾರದಲ್ಲಿ ಕೂಡಿದ್ದಾರೆ ಅಂತ ವ್ಯಕ್ತಿನ ಅಮಾನತ್ ಮಾಡೋದ್ ಬಿಟ್ಟು ಇಂದಿನ ಸರ್ಕಾರಗಳು ಅವ್ನ ವರ್ಗಾವಣೆ ಮಾಡ್ತಿದೀವಿ ಅಂತ ನಡೀತಾ ಇದೆ. ಮೊದಲನೇದಾಗಿ ಯಾವುದೇ ಹುದ್ದೆ ಕೊಡದೆ ಅವ್ರನ್ನ ಅಮಾನತ್ ಮಾಡಿಟ್ಟು ಯಾರು ಬೈ ಏನೋ ಭೈರತಿ ಬಸವರಾಜ್ ಯಾರಿದ್ದಾರೆ ಅವ್ರನ್ನ ದಯವಿಟ್ಟು ರಾಜೀನಾಮೆ ಕೊಡಬೇಕು ಅಂತ ಕೇಳ್ತೇನೆ, ಬೈರ ಭೈರತಿ ಸುರೇಶ್ ಅವ್ರನ್ನ.